Kinetic e Luna electric ಅನಾವರಣಗೊಂಡಿದ್ದು, ಈಗಾಗಲೇ ಬುಕ್ಕಿಂಗ್ ಸಹ ಆರಂಭಗೊಂಡಿದೆ. ಕೇವಲ ಐದು ನೂರು ರೂಪಾಯಿ ಇದನ್ನ ಬುಕ್ ಮಾಡಬಹುದಾಗಿದ್ದು, ಇದರ ವೆಚ್ಚವು ಪ್ರತಿ ಕಿಲೋಮೀಟರ್ಗೆ ಹತ್ತು ಪೈಸೆ ಆಗಿದೆ. ಹಾಗಾದರೆ ಇದರ ಬಳಕೆ ಮಾಡೋದು ಹೇಗೆ, ಎಲ್ಲಿ ಖರೀದಿ ಮಾಡೋದು, ಡೀಟೇಲ್ಸ್ ನಿಮ್ಮ ಮುಂದೆ.
ಎಲೆಕ್ಟ್ರಿಕ್ ವಾಹನ ತಯಾರಿಕಾ ಕಂಪನಿ ಕೆನೆಟಿಕ್ ಗ್ರೀನ್ ಭಾರತೀಯ ವಾಹನ ಮಾರುಕಟ್ಟೆಯಲ್ಲಿ ತನ್ನ ಶಕ್ತಿಶಾಲಿ ಮೊಪೆಡ್ ಅನ್ನ ಬಿಡುಗಡೆ ಮಾಡಿದೆ. ಕಂಪನಿಯು ಮತ್ತೊಮ್ಮೆ ತಮ್ಮ ಜನಪ್ರಿಯ ಲೆಜೆಂಡ್ ಬೈಕ್ ಲೂನಾವನ್ನ ಬಿಡುಗಡೆ ಮಾಡಿದೆ. ಈ ಬಾರಿ ಕಂಪನಿಯು ಬೈಕ್ ಅನ್ನ ಎಲೆಕ್ಟ್ರಿಕ್ ರೂಪಾಂತರದಲ್ಲಿ ಬಿಡುಗಡೆ ಮಾಡಿದೆ. ಐನೂರು ರೂಪಾಯಿಗಳ ಟೋಕನ್ ಮೊತ್ತದಿಂದ ಲೂನಾ ಬುಕ್ ಮಾಡಬಹುದು. ಆರಂಭಿಕ ಬೆಲೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ತನ್ನ ಕಾಲೇಜು ದಿನಗಳಲ್ಲಿ ನಾನು ಲೂನಾವನ್ನ ಸಹ ಬಳಸಿದ್ದೇನೆ. ಆ ಸಮಯದಲ್ಲಿ ಲೂನಾ ಪೆಡಲ್ನಲ್ಲಿ ಓಡ್ತಾ ಇತ್ತು. ಆಗ ಪೆಟ್ರೋಲ್ನ ಬೆಲೆ ಒಂದು ಲೀಟರ್ಗೆ ನಲವತ್ತು ರೂಪಾಯಿ ಆಗಿತ್ತು. ನಂತರ ವೆಚ್ಚವನ್ನ ತೆಗೆದುಕೊಂಡ್ರೆ ಸರಾಸರಿ ಪ್ರಕಾರ ಮೂವತ್ತರಿಂದ ನಲವತ್ತು ಪೈಸೆ ವೆಚ್ಚವಾಗ್ತಾ ಇತ್ತು ಅಂತ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಪ್ರತಿ ಕಿಲೋಮೀಟರ್ಗೆ ಹತ್ತು ಪೈಸೆ ನಿಗದಿ. ಲೂನಾ ವೆಚ್ಚವು ಪ್ರತಿ ಕಿಲೋಮೀಟರ್ಗೆ ಹತ್ತು ಪೈಸೆಯಾಗಿದೆ. ಆದರೆ ಇದು ನೂರು ಕಿಲೋಮೀಟರ್ ಹತ್ತು ರೂಪಾಯಿಗಳ ವೆಚ್ಚದಲ್ಲಿ ಚಲಿಸುತ್ತೆ. ಇದು ಬಡ ಸೇವಾ ವರ್ಗ ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಸಂಬಳ ಹೊಂದಿರುವ ಜನರಿಗೆ ವರದಾನವಾಗಿದೆ. ಇದು ದ್ವಿಚಕ್ರ ವಾಹನ ಮಾರುಕಟ್ಟೆಯಲ್ಲಿ ಉತ್ತಮ ಪ್ರತಿಕ್ರಿಯೆಯನ್ನು ಪಡೀತಾ ಇದೆ. ಗಂಟೆಗೆ ಐವತ್ತು ಕಿಲೋಮೀಟರ್ ವೇಗ. ಲೂನಾ ಐದು ಬಣ್ಣಗಳನ್ನು ಹೊಂದಿದೆ. ಮೆಲ್ಬರಿ ಕೆಂಪು, ಸಾಗರ ನೀಲಿ ಮತ್ತು ಹಳದಿ, ಹೊಳೆಯುವ ಹಸಿರು ಮತ್ತು ಕಪ್ಪು ಬಣ್ಣಗಳಲ್ಲಿ ಲಭ್ಯ ಇದೆ. ಕಂಪನಿಯು ಅದರಲ್ಲಿ ಅಯಾನ್ ಬ್ಯಾಟರಿ ಪ್ಯಾಕ್ ಅನ್ನು ನೀಡಿದೆ. ಇದರ ಬ್ಯಾಟರಿ ಇದು ಎರಡು ವ್ಯಾಟ್ ಮೋಟಾರ್ ಹೊಂದಿದೆ. ಒಂದು ಬಾರಿ ಚಾರ್ಜ್ ಮಾಡಿದರೆ ನೂರ ಹತ್ತು ಕಿಲೋಮೀಟರ್ ರೇಂಜ್. ಈ ಲೂನಾ ಒಮ್ಮೆ ಚಾರ್ಜ್ ಮಾಡಿದರೆ ವ್ಯಾಪ್ತಿಯು ನೂರ ಹತ್ತು ಕಿಲೋಮೀಟರ್ವರೆಗೆ ಓಡಾಡಬಹುದು. ಉನ್ನತ ವೇಗ ಗಂಟೆಗೆ ಐವತ್ತು ಕಿಲೋಮೀಟರ್. ಕಂಪನಿಯು ಈ ಎಲೆಕ್ಟ್ರಿಕ್ ಮೊಪೆಡ್ನಲ್ಲಿ ಐದು ವರ್ಷದ ಖಾತರಿಯನ್ನು ನೀಡುತ್ತೆ. ನಾಲ್ಕು ಗಂಟೆಗಳಲ್ಲಿ ಪೂರ್ಣ ಚಾರ್ಜ್. ಕಂಪನಿಯು ಈ ವಾಹನದೊಂದಿಗೆ ಪೋರ್ಟೇಬಲ್ ಚಾರ್ಜ್ ಅನ್ನ ಸಹ ನೀಡ್ತಾ ಇದೆ. ಈ ಎಲೆಕ್ಟ್ರಿಕ್ ಮೊಪೆಡ್ ಅನ್ನ ನಾಲ್ಕು ಗಂಟೆಯಲ್ಲಿ ಸಂಪೂರ್ಣವಾಗಿ ಬಿಡಿಸಬಹುದು. ಇದು U S B charging port ಅನ್ನ ಸಹ ಹೊಂದಿದೆ. ಸುರಕ್ಷತೆಗಾಗಿ ಕಾಂಬಿ ಡ್ರಮ್ ಬ್ರೇಕ್ಗಳು ಎರಡೂ ತುದಿಯಲ್ಲಿ ಲಭ್ಯ ಇದೆ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.